ಭೂಕಬಳಿಕೆ ಆರೋಪ, ಜೀವನೋಪಾಯಕ್ಕೆ ಆಧಾರವಾದ ಭೂಮಿಯನ್ನ ಉಳಿಸಿಕೊಡುವಂತೆ ಅಧಿಕಾರಿಗಳಲ್ಲಿ ಮನವಿ ಮಾಡಿದ ರೈತ ಕುಟುಂಬ. ಕಳೆದ ಐವತ್ತು ವರ್ಷಗಳಿಂದ ಅನುಭವದಲ್ಲಿದ್ದು ಸುಮಾರು ಮೂವತ್ತು ವರ್ಷಗಳ ಹಿಂದೆ ಹಕ್ಕುಪತ್ರ ಪಡೆದು ಕಿಮ್ಮತ್ತು ಕಟ್ಟಿ ಪಡೆದ ಭೂಮಿಯೊಂದಿಗೆ ಬದುಕು ಕಟ್ಟಿಕೊಂಡಿರುವ ಕುಟುಂಬ ನಮ್ಮದಾಗಿದ್ದು, ಈಗ ಕೆಲ ಪ್ರಭಾವಿಗಳು ನಮ್ಮ ಜಮೀನಿಗೆ ಸಂಬಂಧಿಸಿದಂತೆ ಅಕ್ರಮ ದಾಖಲೆಗಳನ್ನು ಸೃಷ್ಟಿಸಿ ನಮ್ಮ ಭೂಮಿಯನ್ನ ಕಸಿದುಕೊಳ್ಳುವ ಪ್ರಯತ್ನ ನಡೆಸುತ್ತಿದ್ದಾರೆಂದು ಗಾಯತ್ರಮ್ಮ ತಿಳಿಸಿದರು. ಜಮೀನಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದ್ದರೂ ಕೆಲ ಪ್ರಭಾವಿಗಳು, ದಲ್ಲಾಳಿಗಳು ನಮ್ಮನ್ನ ಒಕ್ಕಲೆಬ್ಬಿಸಲು ಹಾಗೂ ಅಕ್ರಮವಾಗಿ ನಮ್ಮ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ವಾಮಮಾರ್ಗವನ್ನ ಅನುಸರಿಸುತ್ತಿದ್ದಾರೆ. ಅಧಿಕಾರಿಗಳು ಅವರಿಂದ ನಮಗೆ ರಕ್ಷಣೆ ಕಲ್ಪಿಸಬೇಕೆಂದು ಜಮೀನಿನ ಮಾಲೀಕರಾದ ಗಾಯತ್ರಮ್ಮ ಮಾಧ್ಯಮಗಳ ಮುಂದೆ ಮನವಿ ಮಾಡಿದ್ದಾರೆ.
ನಾವು ಸುಮಾರು ಐವತ್ತು ವರ್ಷದಿಂದ ಇಲ್ಲಿದ್ದೀವಿ. ಐವತ್ತು ವರ್ಷದಿಂದ ನಮ್ಮ ಮಾವವ್ರಿಗೆ ಸಾಗುವಳಿ ಚೀಟಿ ಬಂದಿದೆ, ನಾವು ಎಲ್ಲ ಇದೆ, ಪಾಣಿ ಇದೆ, ಮೆಟೇಷನ್ ಇದೆ, ಎಲ್ಲ ಇದೆ ನಮಗೆ. ಇವಾಗ ಬಂದು ಇದು ಒಂಬತ್ತು ಎಕರೆ ಚಿಲ್ಲರೆ ಪಡ ಅಂತ ಕುಂಡಿಸಿರೋದು ನಮಗೆ ಗೊತ್ತಿಲ್ಲ. ನಮ್ಮ ಈ ಪಾಣಿಲಿ ಏನೂ ಬರ್ತಾ ಇರಲಿಲ್ಲ, ಇದುವರೆಗೂ ಏನೂ ಬರ್ತಾ ಇರಲಿಲ್ಲ. ಇವಾಗ ಇವಾಗ ಏನು ಮಾಡಿದ್ದಾರೆ ಅಂತಂದರೆ ಐದು ಎಕರೆ ಚಿಲ್ಲರೆ ಯಾರೋ ಪಕ್ಕದವ್ರು ಮಾಡಿಸ್ಕೊಂಡು ಇವಾಗ ಗಿರಿಯಪ್ಪ ಕೃಷ್ಣಪ್ಪ ಅಂತ ಚಿಕ್ಕಬಳ್ಳಾಪುರದವರು ಚಿಕ್ಕಬಳ್ಳಾಪುರದವರು ಅವ್ರು ಬಂದು ಇವಾಗ ಐದು ಎಕರೆ ಚಿಲ್ಲರೆ ಮಾಡಿಸ್ಕೊಂಡು ಈ ಮೂರು ಎಕರೆ ಚಿಲ್ಲರೆ ಮೇಲೆ ಪಡ ಅಂತ ಕುಂಡ್ರಿಸಿದ್ದಾರೆ ಸರ್ ಅವರು.
ಯಾರವರು?
ಆ ಪಡ ಅಂತ ಕುಂಡ್ರಿಸ್ಬಿಟ್ಟು ಇವಾಗ ನಮಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ಮೂರು ಎಕರೆ ಚಿಲ್ಲರೆನೂ ನಮಗೆ ಸೇರಬೇಕಾಗಿರೋದು, ಇದು ಇದು ನಮಗೆ ನಮ್ಮ ಜಾಗ, ನಾವು ಪೊಸಿಷನಲ್ಲಿದ್ದೀವಿ ಅಂತ ಸುಳ್ಳು ದಾಖಲೆ ಕೊಟ್ಟಿದ್ದಾರೆ. ನಾವೇನು ಮಾಡಿದ್ದೀವಿ, ಡಿ ಸಿಗೆ ಹೋದ್ವಿ, ಎ ಸಿಗೆ ಹೋಗಿದ್ವಿ, ಎಲ್ಲ ಅವ್ರ ಪರವಾಗಿ ಆಗಿದೆ. ನಮಗೆ ನ್ಯಾಯ ಅಂತೂ ಎಲ್ಲೂ ಸಿಕ್ಕಲಿಲ್ಲ, ನ್ಯಾಯ ಅಂತೂ ನಮ್ಗೆ ಎಲ್ಲೂ ಸಿಕ್ಕಿಲ್ಲ ಹೋದ್ರೂ. ಅವು ಅದಕ್ಕೆ ನಾವು ಇವಾಗ ಸಿವಿಲ್ಗೆ ಹಾಕಿದ್ದೀವಿ, ಬೆಂಗಳೂರು ಹೈಕೋರ್ಟ್ಗೆ ಓಡಾಡ್ತಾ ಇದ್ದೀವಿ. ನಾವು ಬಡವರು ಸರ್, ನಮ್ಮ ಹತ್ರ ದುಡ್ಡಿಲ್ಲ. ನಮ್ಮ ಯಜಮಾನ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಅದಕ್ಕೋಸ್ಕರ ನಮ್ಮ ಹತ್ರ ದುಡ್ಡಿಲ್ಲ ಓಡಾಡೋದಕ್ಕೆ. ಅವ್ರಿಗಂತೂ ತುಂಬ ದುಡ್ಡಿರೋರು, ಹೆಂಗೆ ಬೇಕಾದರೂ ಅವ್ರು ಮಾಡ್ತಾಯಿದ್ದಾರೆ. ನಾವು ಬಡವರು, ಅದಕ್ಕೆ ನಮಗೆ ಈ ಜಾಗನ ಅವ್ರು ಕಿತ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಗೆ ಇದರಿಂದನೇ ನಾವು ಜೀವನ ಮಾಡ್ತಾ ಇರೋದು, ನಮ್ಗೆ ಬೇರೆ ಕಡೆ ಎಲ್ಲೂ ಇಲ್ಲ. ಅದಕ್ಕೋಸ್ಕರ ನಾವು ಯಾವ ತಂಟೆ ತಗರಲ್ಗೆ ಯಾರು ಹೋದೋರಲ್ಲ, ನಮ್ಮ ಮಕ್ಕಳೇ ಆಗಲಿ ನಾವೇ ಆಗಲಿ. ಅದಕ್ಕೋಸ್ಕರ
ಒಂಬತ್ತು ಎಕರೆ ಹದಿನೇಳು ಗುಂಟೆ ಸರ್ಕಾರಿ ಪಡ ಎಂದು ಮಾಡಿದ್ರಂತೆ, ಅದು ನಮಗೆ ಗೊತ್ತಿಲ್ಲ ಸರ್. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ತಾತಗೆ ಕೃಷ್ಣಪ್ಪ ನರಸಪ್ಪನವ್ರಿಗೆ ಗ್ರ್ಯಾಂಟ್ ಆಗಿದೆ. ನಮಗೆ ದಾಖಲೆ ಹಕ್ಕುಪತ್ರ ಎಲ್ಲ ನಮ್ಗೆ ಕೊಟ್ಟಿದ್ದಾರೆ.
ಎಷ್ಟು ಎಕರೆ?
ಎರಡು ಎಕರೆ ಹತ್ತು ಕುಂಟೆ ಕೃಷ್ಣಪ್ಪನಿಗೆ ಗ್ರ್ಯಾಂಟ್ ಆಗಿದೆ. ಈಗ ಅದಾದಮೇಲೆ ಈಗ ಬೇರೆಯವ್ರು ಬಂದು ನಮ್ಮದು ಇದು ಜಾಗ, ಇದು ನಮಗೆ ಸೇರಬೇಕಾಗಿರೋದು ಅಂತ ಹೇಳ್ಬಿಟ್ಟು ಕೃಷ್ಣಪ್ಪ ಗಿರಿಯಪ್ಪ ಚಿಕ್ಕಬಳ್ಳಾಪುರದವ್ರು ಬಂದು ಇದು ನಮ್ಮದೇ ಜಾಗ, ಈಗ ನಮಗೆ ಸೇರ್ಬೇಕಾಗಿರೋದು ಇದು, ಇದು ಸರ್ಕಾರಿ ಪಡ, ನಿಮಗೆ ಸೇರ್ ಕೊಡೋಕೆ ಬರಲ್ಲ, ತಹಸೀಲ್ದಾರ್ ಕೊಡೋಕೆ ಬರಲ್ಲ ಅಂತೇಳ್ಬಿಟ್ಟು ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಈಗ ಈಗ ಅದಕ್ಕೆ ನಮಗೆ ನ್ಯಾಯ ಬೇಕು. ನಮ್ಮ ಹತ್ರ ಎಲ್ಲ ದಾಖಲೆಗಳು ಇದೆ. ನಾವು ಇಷ್ಟು ವರ್ಷದಿಂದ, ಐವತ್ತು ವರ್ಷದಿಂದ ಪೊಸಿಷನಲ್ಲಿದ್ದೀವಿ. ನಮಗೆ ನ್ಯಾಯ ಕೊಡಿಸಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಅಲ್ಲ, ಬಂದು ಏನು
ಕೊಡ್ತಾರೆ ಸರ್, ಅಳಿಯಾಗಿ ಬರೋದು, ಕಿರುಕುಳ ಕೊಡೋದು.
ನಮ್ಮದು.
ನಮ್ಮದು ಇದು ಮಾನಸಿಕವಾಗಿ ಮಾನಸಿಕವಾಗಿ ನಮಗೆ ಇದು ಮಾಡ್ತಾ ಇದ್ದಾರೆ ಸರ್.
ಏನು ಆಧಾರ ಇದೆ ಅವ್ರ ಹತ್ರ ಈಗ?
ಅವ್ರ ಹತ್ರ ಏನೂ ಆಧಾರ ಇಲ್ಲ ಸರ್.
ಅದೇ ಎ ಸಿ ಟಿ ಆಗಿದೆ.
ಈಗ ಅವರು ಅದೇ ಪ ಆಧಾರ ನಮಗೆ ಗೊತ್ತಿಲ್ಲ ಸರ್, ಏನು ಕೊಟ್ಟಿದ್ದಾರೆ ಅಂತ. ಎ ಸಿ ಅವರು ಅವ್ರಿಗೆ ಅವ್ರ ಪರವಾಗಿ ಆರ್ಡರ್ ಮಾಡಿದ್ರು, ಡಿ ಸಿ ಅವರು ಅವ್ರ ಪರವಾಗಿ ಆರ್ಡರ್ ಮಾಡಿದ್ರು. ಆದರೆ ಆ ದಾಖಲೆಯಲ್ಲಿ ಅವ್ರದ್ದು ಏನೇ ಆಧಾರ ಇಲ್ಲ. ಒಂದು ಆಧಾರ್ ಕಾರ್ಡ್ ಇಲ್ಲ ಅವ್ರದ್ದು. ಹೆಗ್ಡಳ್ಳಿ ಗ್ರಾಮ ಅನ್ನೋದು ಆಧಾರ್ ಕಾರ್ಡ್ ಇರಬೇಕಲ್ಲ ಸರ್, ಒಂದು ಪ್ರೂಫ್ ಇರಬೇಕಲ್ಲ. ಅದು ಏನೂ ಇಲ್ಲ, ಆಧಾರ್ ಕಾರ್ಡು ಇಲ್ಲ, ಒಂದು ವಂಶವೃಕ್ಷ ಬೇಕು ಅಂತ.
ಇನ್ನು ನ್ಯಾಯಾಲಯದ ಆದೇಶವನ್ನು ಲೆಕ್ಕಿಸದೆ ಭೂಗಳ್ಳರು, ದಲ್ಲಾಳಿಗಳು ನಮ್ಮನ್ನ ಸದರಿ ಸ್ಥಳದಿಂದ ಒಕ್ಕಲೆಬ್ಬಿಸಲು, ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಅಕ್ರಮ ಮಾರ್ಗಗಳನ್ನು ಅನುಸರಿಸುತ್ತಿದ್ದು, ನಮಗೆ ರಕ್ಷಣೆ ನೀಡಬೇಕೆಂದು ಪೊಲೀಸ್ ಹಾಗೂ ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದಾರೆ. ಹರೀಶ್ ದೊಡ್ಡಬಳ್ಳಾಪುರ, Chamundi news.